ಯಾವ ಪ್ರಾಣಿಯ ಹಾಲಿನಲ್ಲಿ ಆಲ್ಕೋಹಾಲ್ನ ಅಂಶವಿರುತ್ತದೆ? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಮೇಕೆ, ಆಪ್ಷನ್ ಸಿ ಹೆಣ್ಣು ಆನೆ, ಆಪ್ಷನ್ ಡಿ ಸಿಂಹಿಣಿ. ಸರಿಯಾದ ಉತ್ತರ ಆಪ್ಷನ್ ಸಿ ಹೆಣ್ಣು ಆನೆ. ಗಂಗಾ ನದಿ ಯಾವ ರಾಜ್ಯದಲ್ಲಿ ಹುಟ್ಟುತ್ತದೆ? Option A Punjab, option B Uttarakhand, option C Arunachal Pradesh, option D Gujarat. ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರಾಖಂಡ್. ಭಾರತದಲ್ಲಿ ಯಾರ ಕಾರಿಗೆ ನಂಬರ್ ಪ್ಲೇಟ್ ಇರುವುದಿಲ್ಲ? ಆಪ್ಷನ್ ಎ ರಾಷ್ಟ್ರಪತಿ, ಆಪ್ಷನ್ ಬಿ ಪ್ರಧಾನಮಂತ್ರಿ, ಆಪ್ಷನ್ ಸಿ ಮುಖ್ಯ ನ್ಯಾಯಮೂರ್ತಿ, ಆಪ್ಷನ್ ಡಿ ಮುಖ್ಯಮಂತ್ರಿ. ಸರಿಯಾದ ಉತ್ತರ ಆಪ್ಷನ್ ಎ ರಾಷ್ಟ್ರಪತಿ. ಲೋಟಸ್ ಟೆಂಪಲ್ ಎಲ್ಲಿದೆ? Option A Jharkhand, option B Jammu Kashmir, option C New Delhi, option D Himachal Pradesh. ಸರಿಯಾದ ಉತ್ತರ option C New Delhi. Fruit bowl of India ಎಂದು ಕರೆಯಲ್ಪಡುವ ರಾಜ್ಯ ಯಾವುದು? Option A Madhya Pradesh, option B Himachal Pradesh, option C Jammu Kashmir, option D Orissa. ಸರಿಯಾದ ಉತ್ತರ ಆಪ್ಷನ್ ಬಿ ಹಿಮಾಚಲ ಪ್ರದೇಶ. ಗಾಂಧೀಜಿ ಎಷ್ಟು ವರ್ಷಕ್ಕೆ ಮದುವೆಯಾದರು? ಆಪ್ಷನ್ ಎ ಹದಿನೆಂಟು ವರ್ಷ, ಆಪ್ಷನ್ ಬಿ ಹದಿಮೂರು ವರ್ಷ, ಆಪ್ಷನ್ ಸಿ ಇಪ್ಪತ್ತೊಂದು ವರ್ಷ, ಆಪ್ಷನ್ ಡಿ ಇಪ್ಪತ್ತೈದು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ ಹದಿಮೂರು ವರ್ಷ. ಭಾರತದ ಟೆಕ್ನಿಕಲ್ ಸಿಟಿ ಎಂದು ಕರೆಯಲ್ಪಡುವ ನಗರ ಯಾವುದು? Option A Mumbai, option B Delhi, option C Chennai, option D Bengaluru. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಗಳೂರು. ಹಳದಿ ಸೇಬು ಎಲ್ಲಿ ಕಂಡುಬರುತ್ತದೆ? Option A Bharat, option B China, option C Nepal, option D America. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ವಿಶ್ವದ ಅತಿ ದೊಡ್ಡ ಮರುಭೂಮಿ ಯಾವ ದೇಶದಲ್ಲಿದೆ? Option A Bharat, option B Saudi Arabia, option C Afghanistan, option D Antarctica.
ಸರಿಯಾದ ಉತ್ತರ ಆಪ್ಷನ್ ಡಿ ಅಂಟಾರ್ಟಿಕಾ. ಅಂಟಾರ್ಟಿಕಾ ಖಂಡದ ದಕ್ಷಿಣ ಗೋಳಾರ್ಧದಲ್ಲಿರುವ ಅಂಟಾರ್ಟಿಕಾ ಮರುಭೂಮಿಯು ವಿಶ್ವದಲ್ಲೇ ಅತಿದೊಡ್ಡ ಮರುಭೂಮಿಯಾಗಿದೆ. ಯಾವ ಹಕ್ಕಿಯು ಮನುಷ್ಯರು ಮುಟ್ಟಿದ ತಕ್ಷಣ ಸಾಯುತ್ತದೆ? ಆಪ್ಷನ್ ಎ ಟಿಟೋನಿ, ಆಪ್ಷನ್ ಬಿ ಗುಬ್ಬಚ್ಚಿ, ಆಪ್ಷನ್ ಸಿ ಪಾರಿವಾಳ, ಆಪ್ಷನ್ ಡಿ ಫಿಲು ಹಕ್ಕಿ. ಸರಿಯಾದ ಉತ್ತರ ಆಪ್ಷನ್ ಎ ಟಿಟೋನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.